Game on Kabaddi. Shri Bangareshwara Gudnapura ವಿರುದ್ಧವಾಗಿ ಶ್ರೀ ಮಹಾಗಣಪತಿ ಬಂಡಲ ಎಸ್ ಬಾರಿ ಅದ್ಭುತವಾದಂತಹ ಟ್ಯಾಕಲ್. ಒಂದು ಶೂನ್ಯದಲ್ಲಿ ಆರಂಭಗೊಳ್ತಂತಹ ಪಂದ್ಯ. ಮಹಾಗಣಪತಿ ಬಂಡಲ್ ತಂಡದ ಆಟಗಾರ ಗಿರೀಶ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ.
ತಮ್ಮ ಹಿಂದ್ ಬರ್ರ.
ಮುಂದಿನ ಒಂದು ಪಂದ್ಯಕ್ಕೆ ಆದಷ್ಟು ಬೇಗ ಸಿದ್ಧಗೊಳ್ಳಿ. ಶ್ರೀ ಮಾರಿಕಾಂಬ ಕೋಲ್ಸರ್ಸಿ ವಿರುದ್ಧವಾಗಿ ಹೈಸ್ಕೂಲ್ ಬಾಯ್ಸ್ ಅಂದಳ್ಳಿ ಒಂದು ಶೂನ್ಯ. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ, ಎರಡು ಶೂನ್ಯ. ಶ್ರೀ ಬಂಗಾರೇಶ್ವರ ಗುಡ್ಡಾಪುರ ತಂಡದ ಯುವ ಆಟಗಾರ ಒಂದು ಒಳ್ಳೆ ಉತ್ತಮವಾದಂತಹ ಟ್ಯಾಕಲ್ ಬಂತು.
ಅಣ್ಣ ಅಣ್ಣ ಒಂದು ಸೆಕೆಂಡ್ ವಿಡಿಯೋ ಮಾಡ್ತೀನಿ.
ಮೂರು ಶೂನ್ಯ.
ಸರಿ.
ಮೂರು ಶೂನ್ಯದಲ್ಲಿ ಪಂದ್ಯ ಕೂಡ ಸಾಗ್ತಾ ಇದೆ.
ಆಡಿಯನ್ಸ್.
ಬಂಡಲ ತಂಡದ ಸತೀಶ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ವೇಣು ಅಲಿಯಾಸ್ ಕಿಪ್ಪಿ ಕೀರ್ತಿ ಮೂರು ಶೂನ್ಯ. ಇಂದು ನಡೆದಂತ ಎಲ್ಲ ಪಂದ್ಯಾಟಗಳು ಕೂಡ ನಾಳೆ ಮೌನ ಯೂಟ್ಯೂಬ್ ಕ್ರಿಯೇಷನ್ ಚಾನೆಲ್ ನಲ್ಲಿ ಲಭ್ಯವಿರುತ್ತೆ. ಈ ಒಂದು ಸಹಾಯಕರಾಗಿ ಆಗಮಿಸಿರುವಂತಹ ಶ್ರೀಯುತ ವಿವೇಕ್ ಅವರಿಗೆ ಹಾಗೆ ಶ್ರೀಯುತ ರಾಘು ಅವರಿಗೆ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ಕೊಳ್ತಾ, ಬಂದಂತಹ ತಂಡಗಳು ಯಾವುದಾದ್ರೂ ಇದ್ರೆ ಆದಷ್ಟು ಬೇಗ ತಮ್ಮ ಪ್ರವೇಶ ಶುಲ್ಕವನ್ನು ನೀಡಿ ತಮ್ಮ ತಂಡದ ಹೆಸರನ್ನ ಖಚಿತಪಡಿಸ್ಕೊಳ್ಳಿ. ಮುಂದಿನ ಪಂದ್ಯಕ್ಕೆ ಆದಷ್ಟು ಬೇಗ ಸಿದ್ಧಗೊಳ್ಳಿ. ರೆಡ್ನಲ್ಲಿ ಕಾಂತ. ಈ ಪಂದ್ಯದ ತೀರ್ಪುಗಾರಾಗಿ ಶ್ರೀಯುತ ನಾಗೇಂದ್ರ ನಾಯ್ಕರವರು, ಶ್ರೀಯುತ ಮನು ನಾಯ್ಕರವರು, ಹಾಗೆ ಲೈನ್ ಅಪ್ಪರ್ ಆಗಿ ಪವನ್ ಗುಡ್ನಾಪುರ, ಕಿಶನ್ ನಾಯ್ಕ್ ಗುಡ್ನಾಪುರ ಹಾಗೂ ರಾಕೇಶ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸ್ಕೋರ್ ಮೂರು ಶೂನ್ಯ, ತ್ರೀ ಜೀರೋ. ದಯಮಾಡಿ ಶಾಲಾವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಸ್ನೇಹಿತರೆ. ಎಸ್ ರೆಡ್ ನಲ್ಲಿ ಗಿರೀಶ್. ಐದು ಜನ ಆಟಗಾರರ ಬ್ಯಾಕ್ ಬೋನಸ್ ಕೂಡ ಅಪಾಯ ಸಂದರ್ಭ. ಎಸ್ ಉತ್ತಮವಾದಂತಹ ತೀರ್ಪುಗಾರಕ್ಕೆ ಲೈನ್ ಅಪ್ಪರ್ ಆಗಿ ಬಂದ ಪವನ್ ಅವರಿಂದ ಬೇಡವಾದಂತ ಹೇಳ್ತಾ ಪಾರ್ಥ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಒಂದು ಮಲ್ಟಿಪಲ್ ರೈಟ್ ಪಾಯಿಂಟ್ಗೆ ವಾಪಸ್ ಆದ್ರು.
ಜೊತೆ ಏನ್ ಸರಿ?
ಪ್ರೌಢಶಾಲಾ ವಿಭಾಗದಲ್ಲಿ ಕೂಡ ತಾಲೂಕಾ ಮಟ್ಟವನ್ನು ತಂದಿರುವಂತಹ ಆಟಗಾರರು, ಸಕಲ ಆಟಗಾರರ ಒಂದು ಕೊರತೆಯಲ್ಲಿ ಇದ್ರು ಕೂಡ ಈ ಬಾರಿ ಕಾಂತ ಒಂದು ಅಂಕವನ್ನ ಗಳಿಸಿಕೊಳ್ಳಲು ಯಶಸ್ವಿ ಆದ್ರು. ಪಾಯಿಂಟ್ ಗುಡ್ನಾಪುರ. ಖಾತೆಯನ್ನು ಆರಂಭಿಸಿಕೊಂಡಿರುವಂತಹ ಗುಡ್ನಾಪುರ. ಎಸ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ರಾಹುಲ್ ಅಂಕದ ನಿರೀಕ್ಷಾಲೆ.
ಸಾತೇಶ್ ಅವರ ಪುತ್ರ ಯುವ ಆಟಗಾರ ಹಿಂಬದಿಯ ಎಂಡ್ ಲೈನ್ ಅನ್ನ ಸಾಕಷ್ಟು ಗಮನಿಸ್ತಾ ಇರುವಂತಹ ಲೈನ್ ಅಂಪೈರ್ ಆಗಿ ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ ಬಂಡಲ ಪಂದ್ಯಕ್ಕೆ. ಮುಂದಿನ ಪಂದ್ಯಕ್ಕೆ ಆದಷ್ಟು ಬೇಗ ಸಿದ್ಧಗೊಳ್ಳಿ. ಮಾರಿಕಾಂಬ ಗರ್ಲ್ಸ್ ಸಿರ್ಸಿ ಪ್ರಥಮವಾಗಿ ಹೈಸ್ಕೂಲ್ ಬಾಯ್ಸ್ ಅಂದಳ್ಳಿ.
ನನ್ ನೋಡು, ಪಾಯಿಂಟ್ ಕೊಡೋದು ನನ್ ನೋಡು ಅಂತ.
ಹೌದು ತಮ್ಮ ನಿಂತ್ಕೊಳ್ರ ಅವೆಲ್ಲ ಮೊಬೈಲಾಗ ಒಂದೇ ಅಲ್ಲೂ ಒಂದೇ.
ಅವೆಲ್ಲ ಮ್ಯಾಚ್ ಸುಮ್ಮನೆ ಮಾಡೋದ್ರಿಂದ ಫಸ್ಟ್ ಓಪನಿಂಗ್ ಎಲ್ಲ ಇರ್ಲಿ ಬಿಡ.
ಸಾಕಷ್ಟು ಒಳನುಗ್ಗಿ ಅಂಕ ತರುವಂತಹ ಪ್ರಯತ್ನ, ಅಂಕದ ನಿರೀಕ್ಷೆಯಲ್ಲಿ ಸಮಯ ಕೂಡ ಹೊರಟಾದ ಉತ್ತಮವಾದಂತಹ ಟ್ಯಾಕಲ್. ಅಂತಿಮ ಆಟಗಾರರ ದರ್ಶನ ಮಾಡ್ತಾ ಇದೆ. ಆಲ್ಔಟ್ ನ ನಿರೀಕ್ಷೆಯಲ್ಲಿ ಒನ್ ಪ್ಲಸ್ ಟೂ ಬಂಡಲ. ಸಮಯದ ಕೋರಿಕೆಯಲ್ಲಿ ಬಂಡಲ ತಂಡ. ಎಸ್ ರೆಡ್ ನಲ್ಲಿ ರಾಹುಲ್
ರಾಹುಲ ಮಾಲೀಕ ರಾಹುಲ ರಾಹುಲ ಕರ್ಣಿ ಮಾಲೀಕ ರಾಹುಲ.
ಉತ್ತಮವಾದಂತಹ ಟ್ಯಾಕಲ್, ಡಿಫೆನ್ಸ್ ಭಾಗದಲ್ಲಿ ಉತ್ತಮವಾದಂತಹ ಟ್ಯಾಕಲ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನುವರೆಗೂ ಒಂದೇ ಒಂದು ಟ್ಯಾಕಲ್ ಮಾಡಿದಂತ ವೇಣು
ಓ ಕಡಿತೈತಿ.
ಉತ್ತಮವಾದಂತಹ ಟ್ಯಾಕಲ್, ಅದ್ಭುತವಾದಂತಹ ಹಿಡಿತವನ್ನು ಸಾಧಿಸಿಕೊಳ್ತಾ ಇದ್ದಾರೆ.
ಬಾರೇ
ಯುವ ಆಟಗಾರನ ಹೊರದುಂಬಿಸುವಂತಹ ಪ್ರಯತ್ನಕ್ಕೆ ಕೂಡ ಮುಂದಾಗ್ತಾ ಇರುವಂತದ್ದು ಶ್ರೀ ಬಂಗಾರೇಶ್ವರ ಗೆಳೆಯರ ಬಳಗ ಹಾಗೂ ಊರ ಸಮಸ್ತ ಗ್ರಾಮಸ್ಥರ ಒಂದು ಆಶ್ರಯದಲ್ಲಿ ನಿನ್ನೆ ನಡೆಯಬೇಕಾದಂತಹ ಪಂದ್ಯ ಪ್ರಕೃತಿಯ ವಿಕೋಪದೊಂದಿಗೆ ಒಂದು ಮಧ್ಯಾಹ್ನದಿಂದ ಆರಂಭಗೊಳ್ತಾ ಇದೆ.
ಏ ವೇಣ್ಯ ಹಿಡೀರಿ ಹಿಡೀರಿ ವೇಣ್ಯ.
ಇಲ್ಲಿವರೆಗೆ ಸಹಕರಿಸಿಕೊಂಡಿರುವಂತಹ ಶ್ರೀ ರೇಣುಕಾಂಬ ಸೌಂಡ್ಸ್ ಅಂಡ್ ಲೈಟಿಂಗ್ಸ್ ಇವರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ. ಯಾವುದೇ ರೀತಿಯ ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ, ಕಬಡ್ಡಿಯ ಪಂದ್ಯಾಟಗಳಿಗೆ ಇಲ್ಲಿ ಸಂಪರ್ಕಿಸಿಕೊಳ್ಳಿ. ಅತಿ ಕಡಿಮೆ ದರದಲ್ಲಿ ಉತ್ತಮವಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಲಿಕ್ಕಿದ್ದಾರೆ. ಪಾಯಿಂಟ್ ಗುಡ್ನಾಪುರ. ಹಳೆ ಸ್ವರೂಪದಲ್ಲೂ ಕೂಡ ಹೆಸರನ್ನು ಮಾಡ್ಕೊಂಡಿರುವಂತಹ ವೇಣು ಮತ್ತೊಮ್ಮೆ ಉತ್ತಮವಾದಂತಹ ಟ್ಯಾಕಲ್ ಮುಖೇನವಾಗಿ.
ಟೂ ಪಾಯಿಂಟ್ ಎರಡು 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 ಹಾಂ ಎರಡು ಎರಡು ಎರಡು.
ಓಕೆ, ಮುಂದಿನ ಪಂದ್ಯಕ್ಕೆ ಆದಷ್ಟು ಬೇಗ ಸಿದ್ಧಗೊಳ್ಳಿ.
ಅಂಪೇರ್
ಓ ಏ ಇವನೇ ಏ ಪವನ ಅವನೊಂದು ಎಳ್ಕ ಎರಡು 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 ಎರಡು.
ಮಾರಿಕಾಂಬ ಗರ್ಲ್ಸ್ ವಿರುದ್ಧವಾಗಿ ಹೈಸ್ಕೂಲ್ ಬಾಯ್ಸ್ ಅಂದಳ್ಳಿ.
ಮಗನ
Marikamba Kal Sirsi ವಿರುದ್ಧವಾಗಿ ಹೈಸ್ಕೂಲ್ ಬಾಯ್ಸ್ ಅಂದಳ್ಳಿ ತಂಡ ಆಟಗಾರರ ಬೇಗ ಪ್ರವೇಶ ದ್ವಾರದ ಬಳಿ ಸಿದ್ಧಗೊಳ್ಳಿ. ಈ ಒಂದು ಪಂದ್ಯಾಕೂಟದ ಮುಖ್ಯ ತೀರ್ಪುಗಾರರಾಗಿ ಶ್ರೀಯುತ ನಾಗೇಂದ್ರ ನಾಯ್ಕ ಗುಡ್ನಾಪುರ ಅವರು, ಹಾಗೆ ಶ್ರೀಯುತ ಮನು ನಾಯ್ಕ್ ಗುಡ್ನಾಪುರ, ಹಾಗೆ ಲೈನ್ ಆಗಿ ಪವನ್ ನಾಯ್ಕ್ ಹಾಗೂ ಕಿಶನ್ ನಾಯ್ಕ್, ಐದು ಜನ ಡಿಫೆನ್ಸ್ ನಡುವೆ.
ವೀಣಾ.
ನಂಗೆ ಕಾಣಿಸಲ್ಲ.
ಈ ಸಂದರ್ಭದಲ್ಲಿ ಸ್ಕೋರ್ ಎಸ್ ರೈಟ್ ನಲ್ಲಿ ವೇಣು ಗುಡ್ನಾಪುರ. ಬೋನಸ್ ಸಂಘದ ಸೇರ್ಪಡೆಗೆ ವಾಪಸ್ ಪಡ್ಕೊಂಡ್ರು. ಮಾರಿಕಾಂಬ ಕಲ್ಸಿರ್ಸಿ ವಿರುದ್ಧವಾಗಿ ಹೈಸ್ಕೂಲ್ ಬಾಯ್ಸ್ ಅಂದಳಿ ತಂಡ ಆಟಗಾರರು ಕೂಡ ಸಿದ್ಧತೆಯಲ್ಲಿ. ಎಸ್ ದಾಳಿಯಲ್ಲಿ ಪಾರ್ಥ
ಪಾತ್ರೆ ಪಾತ್ರೆ.
ಕೆಂಗಣ್ಣಿನಿಂದ ಕೆಕ್ಕರಿಸಿ ಒಂದು ಅಂಕವನ್ನು ಗಳಿಸಿಕೊಳ್ಳಲು ಯಶಸ್ವಿಯಾದಂತಹ ದಾಳಿಗಾರ. ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ. ಒಂದು ಬೋನಸ್ ಜೊತೆಯಲ್ಲಿ ಒಂದು ಟಚ್ ಪಾಯಿಂಟ್. ಎಸ್ ದಾಳಿಯಲ್ಲಿ ಗಿರಿ
ಏ
ರೈಟ್ ರೈಡರ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಸಾಕಷ್ಟು ಒಳಗೆ ಅಂಕದ ಬಂದ ಪ್ರಯತ್ನ, ಆಂಕಲ್ ಹೋಲ್ಡ್ ಬರುವಂತ ಸಾಧ್ಯತೆ.
ಏ ಲೋಕೆ ಚೇಂಜ್ ಮಾಡು ಓಯ್.
Yes, half time, change the court.
ಆ ರಾಹುಲ ನಿಮ್ಮ ನಿಮ್ಮ
Okay, score ready. Yes, ದಾಳಿಯಲ್ಲಿ ರಾಹುಲ್ ಗುಡ್ನಾಪುರ. ಸರ್ಕಾರಿ ಪ್ರೌಢಶಾಲಾ ಗುಡ್ನಾಪುರ ತಂಡವನ್ನ ತಾಲೂಕಾ ಮಟ್ಟಕ್ಕೆ ಸೇರ್ಪಡೆ ಮಾಡಿರುವಂತಹ ಯುವ ಆಟಗಾರ. ಸಾಕಷ್ಟು ದಿನಗಳ ಒಂದು ಪರಿಶ್ರಮದ ಜೊತೆಯಲ್ಲಿ ಕೂಡ ಅನುಭವದ ಜೊತೆಯಲ್ಲಿ ರೈಟ್ ಕಾರ್ನರ್ ಭಾಗದಲ್ಲಿ ವೇಣು ಡೈವಿಂಗ್ ಆಂಕಲ್ ಮಾಡುವಂತ ಪ್ರಯತ್ನ.
ಸಾಗರ ತಂಡದ ನಾಯಕರು ಯಾರಾದರೂ ಇದ್ರೆ ಆದಷ್ಟು ಬೇಗ ಸಮಿತಿಯವರನ್ನ ಸಂಪರ್ಕಿಸತಕ್ಕದ್ದು.
ಏ ನೀ ಇಷ್ಟ ಏ ನೀ ಆದ್ರೂ ಇಷ್ಟ.
ಒಂದು ಬೋನಸ್ ಸೇರ್ಪಡೆ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನದ ಪ್ರಾಯೋಜಕರಾಗಿ ಶ್ರೀ ರಘು ಎಂ ನಾಯ್ಕ್, ಸದಸ್ಯರು ಗ್ರಾಮ ಪಂಚಾಯತ್ ಗುಡ್ನಾಪುರ ಹಾಗೂ ನಿರ್ದೇಶಕರು ವಿ ಎಸ್ ಎಸ್ ಬನವಾಸಿ.
ಮಹೇಂದ್ರಣ್ಣ ಅಂತ ಹೇಳಿದ್ನಲ್ಲ, ಅಂತ ಇಡಿ ಅಂತ ಹೇಳಿದ್ನಲ್ಲ ಕ್ಯಾಮ್ರಾಗ ಕ್ಯಾಮ್ರಾದಾಗ ಅಂತ ಇಡಿ ಅಂತ ಹೇಳಿದ್ನಲ್ಲ ಸೇಮ್ ಇಡಿಯಾ.
ವಾಹ್, ಅದ್ಭುತವಾದ ಟ್ಯಾಕಲ್ ಆದ್ರೂ ಕೂಡ ಆಟಗಾರ ಒಂದು ಸಪೋರ್ಟ್ ಸರಿಯಾದ ಸಮಯಕ್ಕೆ ಬರಲಿಲ್ಲ. ಹದಿನೇಳು ಎಂಟು, seventeen eight in favour of Bandala. What jump, ಒಂದೊಳ್ಳೆ ಅದ್ಭುತವಾದಂತಹ ಜಂಪಿಂಗ್ ಅನ್ನು ಬಳಸ್ಕೊಂಡ್ರು. ನಾಲ್ಕು ಜನ ಆಟಗಾರ ನಡುವೆ ಅದ್ಭುತವಾದಂತಹ ಟ್ಯಾಕಲ್, ಅದೇ ಬೆಳ್ಳನ ಸಮೀಪ ಅದ್ಭುತವಾದಂತಹ ಹಿಡಿತ, ಅದ್ಭುತವಾದಂತಹ ಒಂದು ಟ್ಯಾಕಲ್ ಬಂತು. ಪಾಯಿಂಟ್ ಗುಡ್ನಾಪುರ. ಐದು ಜನ ಆಟಗಾರ ನಡುವೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತೀರ್ಪುಗಾರಾಗಿ ಆಗಮಿಸಿರುವಂತಹ ಶ್ರೀಯುತ ಗೌರಿ ಸರ್ ಅಡಗೊಂಡಿ ಅವರಿಗೂ ಕೂಡ ನಲ್ಮೆಯ ಸ್ವಾಗತವನ್ನು ಬಯಸ್ತಾ ಇದ್ದಾವೆ. ಅವರನ್ನ ಸಮಿತಿಯವರ ಬೇಗ ಕರೆತರಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದಾವೆ. ಹಾಗೆ ಅವರ ಜೊತೆಯಲ್ಲಿ ಶ್ರೀಯುತ ಹೇಮಂತ್ ಸರ್ ಅವರು ಕೂಡ ಆಗಮಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಲ್ಮೆಯ ಆಧಾರದ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದಾವೆ. ಫಸ್ಟ್ ಶೂಟ್ ಮಾಡುವಂತ ಪ್ರಯತ್ನ, ಬ್ಯೂಟಿಫುಲ್ ರೈಡ್, ಉತ್ತಮವಾದಂತಹ ಒಂದು ಕಬಡ್ಡಿಯ ಪಂದ್ಯಾಟ ನಡೀತಾ ಇದೆ. ಇದರೊಂದಿಗೆ ಸ್ಕೋರ್ ಹದಿನೇಳು ಹನ್ನೆರಡು, ಸೆವೆಂಟೀನ್ ಟ್ವೆಲ್. ಸಮಯದ ಕೋರಿಕೆಯಲ್ಲಿ ಬಂಡಲ ಹದಿನೇಳು ಹನ್ನೆರಡು, seventeen twelve in favour of Bandala. ಕೇವಲ ಮೂರು ಜನ ಆಟಗಾರರ ನಡುವೆ ಸೂಪರ್ ಡೆಕ್ ಆನ್ ಆಗಿದೆ.
ಇದು ಹೋದಾಗ ಗೋವಿಂದ ಗೋವಿಂದ.
ಅತಿ ಹೆಚ್ಚಾಗಿ ಡಿಫೆನ್ಸ್ ಅನ್ನು ನಂಬಿಕೊಂಡಿರುವಂತಹ ತಂಡ ಅನ್ಸುತ್ತೆ.
ಕೂತ್ಕತ್ತಮ್ಮ.
ದಯಮಾಡಿ ಶ್ರೀಯುತ ಗೌರಿ ಸರ್ ಅವರು ಹಾಗೂ ಹೇಮಂತ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಾ ಚಲೋ ನೀರು
ಮುಂದಿನ ಪಂದ್ಯಕ್ಕಾಗಿ ಮಾರಿಕಾಂಬ ಕೋಲ್ಸಿರ್ಸಿ ವಿರುದ್ಧವಾಗಿ ಹೈಸ್ಕೂಲ್ ಬಾಯ್ಸ್ ಅಂದಳ್ಳಿ ಎರಡು ತಂಡ ಆಟಗಾರ ಆದಷ್ಟು ಬೇಗ ಅಂಕಣವನ್ನ ಪ್ರವೇಶ ಮಾಡಲು ಸಿದ್ಧಗೊಳ್ಳಿ.
ನಾ ಹೋದೆ
ಒಂದ್ ಬಾಟ್ಲಿ ಏರು ಇಟ್ರಲ್ಲ. ಇತ್ತ. ಇಲ್ಲ. ಡಿಫೆನ್ಸ್ ಮಸ್ತ್ ಐತಲ್ಲ ಇವ್ರದ್ದು.
ಮಾರಿಕಾಂಬ ಕೋಲ್ಸಿರ್ಸಿ ಹಾಗೂ ಹೈಸ್ಕೂಲ್ ಬಾಯ್ಸ್ ಅಂದಳ್ಳಿ.
ಸೈಡ್.
ರಾಹುಲ್ನ ಭದ್ರಕೋಟೆ. ಅಲ್ಲಿ ಮ್ಯಾಟ್ ಮೇಲೆ ಇರ್ತಕ್ಕಂಥ ಯುವಕರು ದಯಮಾಡಿ ಸ್ವಲ್ಪ ಹಿಂಸರ್ಕೊಳ್ಳಿ.
ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ.
ಇದರೊಂದಿಗೆ ಪಂದ್ಯ ಕೂಡ ಮುಕ್ತಾಯಗೊಳ್ತಾ ಇದೆ.